ಅಂಬಾನಿ ನ್ಯೂಸ್ ಗೆ ಸ್ವಾಗತ ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಅಂಬಾನಿ ಟಿವಿಗೆ ಸ್ವಾಗತ ನನ್ನ ಮೇಲೆ ಮಾಡಿರುವ ಆರೋಪ ಸತ್ಯಕ್ಕೆ ದೂರವಾದದ್ದು ಆನಂದ್ ಪ್ರತಿಕ್ರಿಯೆ ಕೆಲ ವ್ಯಕ್ತಿಗಳು ನನ್ನ ಘೋರಕ್ಕೆ ಧಕ್ಕೆ ತರುವ ಕೆಲಸ ಮಾಡುತ್ತಿದ್ದಲ್ಲಿ ನನ್ನ ವಿರುದ್ಧ ಇಲ್ಲಸಲ್ಲದ ಆರೋಪಗಳು ಮಾಡುತ್ತಿರುವುದು ಸತ್ಯಕ್ಕೆ ದೂರವಾದದ್ದು ಎಂದು ನಲಗುಟಹಳ್ಳಿ ಆನಂದ್ ಸ್ಪಷ್ಟಿಸಿದ್ದಾರೆ ಇಂದು ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು ಒಬ್ಬ ಮಹಿಳೆಯನ್ನು ಕೆಲ ವ್ಯಕ್ತಿಗಳು ಎತ್ತಿಕಟ್ಟಿ ನನ್ನ ವಿರುದ್ಧ ಇಲ್ಲಸಲ್ಲದ ಹೇಳಿಕೆಗಳನ್ನು ಕೊಡಿಸಿರುವುದು ಬೇಸರದ ಸಂಗತಿಯಾಗಿದೆ ನನಗೆ ನೀಡಿರುವ ತೊಂದರೆ ಹಾಗೂ ಕಿರುಕುಳದ ಎಲ್ಲ ದಾಖಲೆಗಳು ಗ್ರಾಮಾಂತರ ಠಾಣೆಗೆ ನೀಡಿದ್ದೇನೆ ಅವರು ನ್ಯಾಯಕ್ಕೆ ಎಂದಿಗೂ ಜಯ ಸಿಕ್ಕೇ ಸಿಗುತ್ತೆ ಎಂದು ವಿವರಿಸಿದ್ದಾರೆ ನಾನು ಯಾವ ಮಹಿಳೆಗೂ ಸಹ ಸಾಲ ಕೊಡಿಸುತ್ತೇನೆ ಎಂದು ಭರವಸೆ ಕೊಟ್ಟಿಲ್ಲ ಹಾಗೇನಾದರೂ ಇದ್ದರೆ ದಾಖಲೆ ಸಮಯದ ಮುಂದೆ ಬರಲಿ ಸುಖ ಸುಮ್ಮನೆ ಜಾಲತಾಣಗಳಲ್ಲಿ ಹೇಳಿಕೆಗಳು ನೀಡಿ ಹರಿಬಿಟ್ಟಿರುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ಹೇಳಿದ್ದರು ನನ್ನ ಹೆಸರು ಕೆಡಿಸಲು ಪಿತೂರಿ ನಡೆಸುತ್ತಿದ್ದಾರೆ ಅಂತಹ ಅವರ ವಿರುದ್ಧ ನಾನು ಕಾನೂನು ಹೋರಾಟ ಮಾಡಲು ಸಿದ್ಧನಾಗಿದ್ದೇನೆ ಎಂದು ಹೇಳಿದರು ಒಂದು ಮಾಡಿ ಸಂಪಾದನೆ ಮಾಡಿದಿರಲ್ಲ ಇದನ್ನ ನೀವು ತಿಳ್ಕೊಳ್ಳಿ ನಮಗೂ ಹೆಣ್ಮಕ್ಳು ಇರ್ತಾರೆ ಫಸ್ಟ್ ನನ್ನನ್ನು ಇದು ಕಾನೂನಿಗಿಂತ ದೊಡ್ಡವ್ರು ಯಾರೂ ಇಲ್ಲ ಕಾನೂನಿದೆ ಕಾನೂನಲ್ಲಿ ಹೋಗ್ಬಿಟ್ಟು ಪೊಲೀಸ್ ಸ್ಟೇಷನಲ್ಲಿ ನನಗೆ ಎಷ್ಟು ಒಂದು ಲಕ್ಷಕ್ಕೂ ಅಧಿಕ ಮೊಬೈಲ್ ಕಾಲ್ ಮಾಡಿದ್ದಾಳೆ ಮೆಸೇಜ್ ಮಾಡಿದ್ದಾಳೆ ಮತ್ತು ಫೋಟೋಗಳು ಕಳಿಸಿದ್ದಾರೆ ನಮಗೂ ಅವ್ರ ಸಂಬಂಧ ಇಲ್ಲದೇ ಇದ್ದರೆ ನನಗೆ ಏನಕ್ಕೆ ಕಲಿಸ್ಬೇಕಾಗಿತ್ತು ಇದನ್ನು ನೀವು ಕೂಡ ತಿಳ್ಕೋಬೇಕಾಗತ್ತೆ ಆದರೆ ಈ ಸಮಾಜದಲ್ಲಿ ನಮಗೂ ಒಂದು ಗೌರವ ಇದೆ ಘನತೆ ಇದೆ ಮರ್ಯಾದೆ ಇದೆ ನಾನು ಕೂಡ ನಿಮ್ಮ ಮೇಲೆ ಅಲ್ಲೇ ಮಾಡಿಸ್ಬೇಕಾದ್ರೆ ಒಂದು ಸೆಕೆಂಡ್ ಕೂಡ ಒಂದು ಆಲೋಚನೆ ಮಾಡೋ ಅವಶ್ಯಕತೆ ಇರಲಿಲ್ಲ ಆದರೆ ನಮಗೆ ಮರ್ಯಾದೆ ಇದೆ ನಾವು ಹೆಂಗಸರ ಕಲಸಿ ಗಲಾಟೆ ಮಾಡಿ ಅಷ್ಟು ನಾವು ವೀನಾಯಿಸ್ತಿಗೆ ನಾವು ಬಂದಿಲ್ಲ ಆದ್ದರಿಂದ ನಾವು ಹೇಳೋದಂದೇನೆ ಈ ಶ್ರಾವಣಿ ಏನು ನನ್ನ ಹತ್ರ ಇಪ್ಪತ್ತಾರು ಲಕ್ಷ ರೂಪಾಯಿಯನ್ನು ತಗೊಂಡಿದ್ದಾಳೆ ಡಿ ಡಿ ತಗೊಂಡಿದ್ದಾಳೆ ಲೋನ್ ಅಂತ ಹೇಳ್ತಾ ಇದ್ದಾರೆ ಲೋನ್ ಕೊಡಿಸ್ಬೇಕಾದ್ರೆ ಅದಕ್ಕೆ ಒಂದು ನಿಯಮ ಇರುತ್ತೆ ಒಂದು ಕಾನೂನು ಇರುತ್ತೆ ಒಂದು ಬ್ಯಾಂಕ್ ಇರುತ್ತೆ ಅದಕ್ಕೆ ಒಂದು ಸ್ಥಳ ಇರುತ್ತೆ ಅದನ್ನು ಹೋಗಿ ಚೆಕ್ ಮಾಡಿಕೊಳ್ಳಿ ಅದನ್ನು ಚೆಕ್ ಮಾಡಿಕೊಂಡು ನಾನೇನಾದರೂ ಲೋನ್ ಕೊಡಿಸಿದ್ದೀನಿ ನಾನೇನಾದರೂ ಇದು ನಾನು ಹೇಳ್ತಾ ಇರ್ತಕ್ಕಂಥ ಸುಲ್ಲಾಗಿದ್ದರೆ ನೀವು ಕಾನೂನುಬದ್ಧವಾಗಿ ನನ್ನ ಮೇಲೆ ಏನು ಕ್ರಮ ಆಗುತ್ತೆ ನಾನೇ ತಲೆ ಮುಗ್ಸ್ತೇನೆ ಅದು ಬಿಟ್ಬಿಟ್ಟು ಪದೇ ಪದೇ ನನ್ನನ್ನು ಹರಾಜು ಮಾಡೋದು ಈ ಶ್ರಾವಣಿ ಇದಾರಲ್ಲ ಶ್ರಾವಣಿ ಏನು ಇಪ್ಪತ್ತಾರು ಲಕ್ಷ ತಗೊಂಡಿದ್ದೀರೋ ಅದು ಸತ್ಯ ನನಗೇನು ಕಾಲ್ ಮಾಡಿದ್ರೋ ಅದು ಸತ್ಯ ನನ್ನನ್ನು ಏನು ಖಾಸಗಿ ಫೋಟೋಗಳು ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡಿದ್ರೋ ಅದು ಸತ್ಯ ಏನು ಕಟ್ಮಾಜ್ನಲ್ಲಿ ಗ್ರಾಮದ ಮಂಜುನಾಥರವರು ಮತ್ತು ಅವ್ರ ಕುಟುಂಬದವರು ಬಂದಿದ್ರೆ ನೀವು ಇವತ್ತೇ ಹೋಗಿ ಪೊಲೀಸ್ ಠಾಣೆಗೆ ಹೋಗಿಬಿಟ್ಟು ಎಲ್ಲ ದಾಖಲೆಗಳನ್ನು ಪೊಲೀಸ್ ಠಾಣೆಯಲ್ಲೇ ಕೊಟ್ಟಿದ್ದೇನೆ ಚೆಕ್ ಮಾಡ್ಕೊಳ್ಳಿ ಚೆಕ್ ಮಾಡ್ಕೊಂಡು ಬಂದು ನನ್ನನ್ನು ಕೇಳಿ ಕಾನೂನುಬದ್ಧವಾಗಿ ಏನು ಆಗಬೇಕೋ ಆ ಶಿಕ್ಷೆಯನ್ನು ನನಗೆ ಆಗಲಿ ಅಂತ ಹೇಳೋ ಹೇಳಕ್ಕೆ ನಾನು ಇಚ್ಛೆ ಪಡ್ತೀನಿ ಆನಂದ ನಲ್ಗುಟ್ಟಲ್ಲಿ ಅಂತ ಹೇಳ್ಬಿಟ್ಟು ನನ್ನ ಮೇಲೆ ಏಳನೇ ತಾರೀಕು ತೋಟದಲ್ಲಿ ಕೆಲಸ ಮಾಡ್ತಾ ಇದ್ದಾಗ ಕಟ್ಮಾಷ್ನಹಳ್ಳಿ ಗ್ರಾಮದ ಮಂಜುನಾಥ್ ಅವರು ಮತ್ತು ಅವರ ಸೊಸೆ ಶಾವನಿ ಅವರು ನನ್ನ ಮೇಲೆ ಹಲ್ಲೆ ಮಾಡಿರ್ತಾರೆ ಏನು ಅವರು ಈ ಥರ ಸುಖ ಸುಮ್ಮನೆ ಬಂದುಬಿಟ್ಟು ಏನೋ ತಿಳಿದೇನೆ ಆ ಶಾವಣಿಯನ್ನು ಮಾತು ಕೇಳ್ಕೊಂಡ್ಬಿಟ್ಟು ನನ್ನ ಮೇಲೆ ಬಂದು ಗಲಾಟೆ ಮಾಡಿದ್ದಾರೆ ನನಗೆ ಅವ್ರಿಗೊಂದು ಸ್ಪಷ್ಟಪಡ್ಸೋಕ್ಕೆ ಹೇಳುತ್ತೇನೆ ಕಟ್ಮಾಶಿನಲ್ಲಿ ಗ್ರಾಮದಲ್ಲಿ ನನ್ನ ಮೇಲೆ ಗಲಾಟೆಗೆ ಬಂದಿರೋರಿಗೆ ಮೊದಲು ನಮ್ಮಂಥ ಒಬ್ಬ ಯುವಕರನ್ನು ಬಳಸ್ಕೊಂಡು ಒಂದು ಬ್ಲ್ಯಾಕ್ ಮೇಲ್ ಮಾಡಿ ಒಂದು ಅನಾ ಸಂಪಾದನೆ ಮಾಡಿದ್ದೀರಲ್ಲ ಇದನ್ನು ನೀವು ಫಸ್ಟ್ ತಿಳ್ಕೊಳ್ಳಿ ನಿಮಗೂ ಹೆಣ್ಮಕ್ಳು ಇರ್ತಾರೆ ನಮಗೂ ಹೆಣ್ಮಕ್ಳು ಇರ್ತಾರೆ ಫಸ್ಟ್ ನನ್ನನ್ನು ಕಾನೂನಿಗಿಂತ ದೊಡ್ಡವರು ಯಾರೂ ಇಲ್ಲ ಕಾನೂನಿದೆ ಕಾನೂನಲ್ಲಿ ಹೋಗ್ಬಿಟ್ಟು ಪೊಲೀಸ್ ಸ್ಟೇಷನಲ್ಲಿ ನನಗೆ ಎಷ್ಟು ಒಂದು ಲಕ್ಷಕ್ಕೂ ಅಧಿಕ ಮೊಬೈಲ್ ಕಾಲ್ ಮಾಡಿದಾಳೆ ಮೆಸೇಜ್ ಮಾಡಿದ್ದಾಳೆ ಮತ್ತು ಫೋಟೋಗಳು ಕಳಿಸಿದ್ದಾರೆ ನಮಗೂ ಅವ್ರ ಸಂಬಂಧ ಇಲ್ಲದೇ ಇದ್ದರೆ ಏನಕ್ಕೆ ಕಲಿಸ್ಬೇಕಾಗಿತ್ತು ಇದನ್ನು ನೀವು ಕೂಡ ತಿಳ್ಕೋಬೇಕಾಗತ್ತೆ ಆದರೆ ಈ ಸಮಾಜದಲ್ಲಿ ನಮಗೂ ಒಂದು ಗೌರವ ಇದೆ ಘನತೆ ಇದೆ ಮರ್ಯಾದೆ ಇದೆ ನಾನು ಕೂಡ ಮೇಲೆ ಅಲ್ಲೇ ಮಾಡಿಸ್ಬೇಕಾದ್ರೆ ಒಂದು ಸೆಕೆಂಡ್ ಕೂಡ ಒಂದು ಆಲೋಚನೆ ಮಾಡೋ ಅವಶ್ಯಕತೆ ಇರಲಿಲ್ಲ ಆದರೆ ನಮಗೆ ಮರ್ಯಾದೆ ಇದೆ ನಾವು ಹೆಂಗಸನ ಕಲಸಿ ಗಲಾಟೆ ಮಾಡಿ ಅಷ್ಟು ನಾವು ವೀನಾಯಿಸ್ತಿಗೆ ನಾವು ಬಂದಿಲ್ಲ ಆದ್ದರಿಂದ ನಾವು ಹೇಳೋದೊಂದೇನೆ ಈ ಶ್ರಾವಣಿ ಏನು ನನ್ನ ಹತ್ರ ಇಪ್ಪತ್ತಾರು ಲಕ್ಷ ರೂಪಾಯಿಯನ್ನು ತಗೊಂಡಿದ್ದಾಳೆ ಡಿ ಡಿ ತಗೊಂಡಿದ್ದಾಳೆ ಲೋನ್ ಅಂತ ಹೇಳ್ತಾ ಇದ್ದಾರೆ ಲೋನ್ ಕೊಡಿಸ್ಬೇಕಾದ್ರೆ ಅದಕ್ಕೆ ಒಂದು ನಿಯಮ ಇರುತ್ತೆ ಒಂದು ಕಾನೂನಿರುತ್ತೆ ಒಂದು ಬ್ಯಾಂಕ್ ಇರುತ್ತೆ ಅದಕ್ಕೆ ಒಂದು ಸ್ಥಳ ಇರುತ್ತೆ ಅದನ್ನು ಹೋಗಿ ಚೆಕ್ ಮಾಡಿಕೊಳ್ಳಿ ಅದನ್ನು ಚೆಕ್ ಮಾಡಿಕೊಂಡು ನಾನೇನಾದರೂ ಲೋನ್ ಕೊಡಿಸಿದ್ದೀನಿ ನಾನೇನಾದರೂ ಇದು ನಾನು ಹೇಳ್ತಾ ಇರ್ತಕ್ಕಂಥ ಸುಲ್ಲಾಗಿದ್ದರೆ ನೀವು ಕಾನೂನುಬದ್ಧವಾಗಿ ನನ್ನ ಮೇಲೆ ಏನು ಕ್ರಮ ಆಗುತ್ತೆ ನಾನೇ ತಲೆ ಮುಗಿಸ್ತೇನೆ ಅದು ಬಿಟ್ಬಿಟ್ಟು ಪದೇ ಪದೇ ನನ್ನನ್ನು ಮನ ಹರಾಜ್ ಮಾಡೋದು ಈ ಶ್ರಾವಣಿ ಇದಾರಲ್ಲ ಶ್ರಾವಣಿ ಏನು ಇಪ್ಪತ್ತಾರು ಲಕ್ಷ ತಗೊಂಡಿದ್ರು ಅದು ಸತ್ಯ ನನಗೆ ಏನು ಕಾಲ್ ಮಾಡಿದರೋ ಅದು ಸತ್ಯ ನನ್ನನ್ನು ಏನು ಖಾಸಗಿ ಫೋಟೋಗಳು ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡಿದರೋ ಅದು ಸತ್ಯ ಏನು ಕಟ್ಮಾಶ್ನಲ್ಲಿ ಗ್ರಾಮದ ಮಂಜಿನಾಥರವರು ಮತ್ತು ಅವ್ರ ಕುಟುಂಬದವರು ಬಂದಿದ್ದರೆ ನೀವು ಇವತ್ತೇ ಹೋಗಿ ಪೊಲೀಸ್ ಠಾಣೆಗೆ ಹೋಗಿಬಿಟ್ಟು ನಾನು ಎಲ್ಲ ದಾಖಲೆಗಳನ್ನು ಪೊಲೀಸ್ ಠಾಣೆಯಲ್ಲಿ ಕೊಟ್ಟಿದ್ದೇನೆ ಚೆಕ್ ಮಾಡ್ಕೊಳ್ಳಿ ಚೆಕ್ ಮಾಡ್ಕೊಂಡು ಬಂದು ನನ್ನನ್ನು ಕೇಳಿ ಬದ್ಧವಾಗಿ ಏನು ಆಗಬೇಕೋ ಆ ಶಿಕ್ಷೆಯನ್ನು ನನಗೆ ಆಗಲಿ ಅಂತ ಹೇಳೋಕ್ಕೆ ನಾನು ಇಚ್ಛೆ ಪಡ್ತೀನಿ ಶ್ರಾವಣಿ ನಂದು ನಲವತ್ತು ಗ್ರಾಮು ಮಾಂಗಲ್ಯ ಚೈನ್ ಕಿತ್ಕೊಂಡಿದ್ದಾರೆ ಅಂತ ಹೇಳಿದಾಳೆ ನೀವು ವಿಡಿಯೋದಲ್ಲಿ ನೋಡಿ ಮಾಂಗಲ್ಯ ಚೈನು ಕರಿಮನೆ ಮಾಲೀಕ ಮಾಂಗಲ್ಯ ಚೈನು ಕತ್ತಲ್ಲೇ ಇದ್ದಾಳೆ ಕತ್ತಲ್ಲೇ ಇದೆ ಆ ವಿಡಿಯೋದಲ್ಲಿ ನೀವು ಗಲಾಟೆ ಮಾಡಿರೋ ವಿಡಿಯೋದಲ್ಲೇ ನೋಡಿ ಮತ್ತೆ ನಲವತ್ತು ಗ್ರಾಮ್ ಮಾಂಗಲ್ಯ ಚೈನ್ ಹೋಗಿ ಅಂತ ಇರ್ತದೆ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಯಾರಾದರೂ ಎರಡು ತಾಲಿಗಳನ್ನು ಹಾಕ್ಕೊತಾರಾ ಇಡೀ ಚರಿತ್ರೆ ಜಗತ್ನಲ್ಲ ನೋಡಿದಿರಾ ಯಾಕೆ ಜನರನ್ನು ಈ ಯಾಮಾರಿಸ್ತಾ ಇದ್ದಾಳೆ ಇವಳು ಎರಡು ತಾಲಿಗಳನ್ನ ಯಾರಾದರೂ ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಎರಡು ತಾಲಿಗಳನ್ನ ಹಾಕೊಂತಾರ ಯಾವ ಸಂಪ್ರದಾಯದಲ್ಲಿ ಎರಡು ತಾಲಿಗಳನ್ನ ಹಾಕೊತಾರೆ ನೋಡಿ ಹೆಂಗೆ ಯಾಮಾರಿಸ್ತಾಳೆ ಅಂತಕ್ಕಂಥದ್ದನ್ನ ನೀವು ಜನಗಳೇ ನೋಡಿ ಮತ್ತೆ ಲೋನ್ ಕೊಡ್ಸಿದೀರ ಅಂತ ಹೇಳ್ಬಿಟ್ಟು ನನ್ನ ಮೇಲೆ ಹೇಳ್ತಾ ಇದ್ದಾರೆ ಎರಡು ಲಕ್ಷ ಬಾಕಿ ಇದೆ ಅಂತ ಹೇಳ್ಬಿಟ್ಟು ಲೋನ್ ಕೊ ನಾನು ನನ್ನ ಹತ್ರ ಏನಾದರೂ ಎರಡು ಲಕ್ಷ ಬಾಕಿ ಇದ್ದರೆ ನೀನು ಆ ದಾಖಲೆ ಏನೋದನ್ನು ತೊಗೊಂಡು ಬಂದರೆ ಆ ಎರಡು ಲಕ್ಷ ನಾನು ಇಮ್ಮಿಡಿಯೆಂಟ್ಲಿ ನಿಮಗೆ ನನ್ನ ಆ ಎರಡು ಲಕ್ಷ ನಾನು ನಿಮಗೆ ಪಾವತಿ ಮಾಡ್ತೇನೆ ಸುಖ ಸುಮ್ಮನೆ ಹೆಣ್ಮಕ್ಕಳನ್ನು ಮುಂದೆ ಇಟ್ಕೊಂಡು ದುಡ್ಡು ಮಾಡ್ತದನ್ನು ನಿಲ್ಲಿಸಿ ಆ ದುಡ್ಡು ಮಾ ಈ ಏನು ಈ ಟ್ರಾಪಿಂಗ್ ಮಾಡೋದು ಈ ಮೆಸೇಜಸ್ ಮಾಡಿಸೋದು ಇದೆಲ್ಲ ಇದೆಲ್ಲನೂ ನಿಮಗೂ ಹೆಣ್ಮಕ್ಳಿದ್ದಾರೆ ಇದನ್ನು ದಯವಿಟ್ಟು ಮಂಜುನಾಥ್ ಕಟ್ ಮಾಡ್ನಲ್ಲಿ ಮಂಜುನಾಥ್ನವರೆ ಇದನ್ನು ಮಾಡಿಸ್ಬೇಡಿ ನಾನೇನಾದರೂ ಲೋನ್ ಕೊಡಿಸಿದ್ದರೆ ನಾನೇನಾದ್ರೂ ಸುಳ್ಳು ಆರೋಪ ಮಾಡ್ತಾ ಇದಾರೆ ಇವತ್ತು ಜನ ಇದಾರೆ ಇದನ್ನ ಎಲ್ಲ ಜನ ಬೈಕೊತ ಇದಾರೆ ಆಚೆ ಕಡೆ ಪೊಲೀಸ್ ಠಾಣೆ ಇದೆ ಪೊಲೀಸ್ ಠಾಣೆಗೆ ಬನ್ನಿ ಅವತ್ ತೋರಿಸಿ ನಾನೇನಾದ್ರೂ ಲೋನ್ ಕೊಡ್ಸಿರೋ ಅಮೌಂಟ್ ಏನೋ ನಾನು ನಿಮ್ಮಲ್ಲಿ ನಿಮ್ಗೆ ಹಣ ಪಾವತಿ ಮಾಡುತ್ತೇನೆ